ರಾಜ್ಯದೆಲ್ಲೆಡೆ ಕಬ್ಬು ಬೆಳೆಗಾರರ ಹೋರಾಟ ದೊಡ್ಡ ಮಟ್ಟಕ್ಕೆ ತಲುಪಿದೆ. ಈ ಹಿಂದೆ ಕನಿಷ್ಠ ಬೆಂಬಲ ಬೆಲೆ ಹೆಚ್ಚಳಕ್ಕೆ ಆಗ್ರಹಿಸಿ ಹೋರಾಟ ಮಾಡುತ್ತಿದ್ದ ಕಬ್ಬು ಬೆಳೆಗಾರರಿಗೆ ಕೇಂದ್ರದಿಂದ ಗುಡ್ News ಬಂದಿತ್ತು. ಪ್ರಧಾನಿ ಮೋದಿ ನೇತೃತ್ವದಲ್ಲಿ ನಡೆದ ಕೇಂದ್ರ ಸಚಿವ ಸಂಪುಟ ಸಭೆಯಲ್ಲಿ ಕಬ್ಬಿಗೆ ಎಫ್ಆರ್ಪಿ ದರ ಏರಿಕೆಗೆ ಅನುಮೋದನೆ ಸಿಕ್ಕಿತ್ತು. ಆದರೆ ರಾಜ್ಯ ಸರ್ಕಾರ ಇದನ್ನ ಇನ್ನೂ ಅನುಷ್ಠಾನಕ್ಕೆ ತರದೇ ಇದ್ದಿದ್ರಿಂದ ರೈತರು ಮತ್ತೆ ಬೀದಿಗಿಳಿದು ಪ್ರತಿಭಟನೆಗೆ ಮುಂದಾಗಿದ್ದಾರೆ. ಈ ಗೊಂದಲಕ್ಕೆ ಮುಖ್ಯ ಪರಿಹಾರ ಅಂದ್ರೆ ಕೇಂದ್ರ ಸರ್ಕಾರ ನಿಗದಿ ಮಾಡಿದ ಎಫ್ಆರ್ಪಿ ದರವನ್ನು ರಾಜ್ಯ ಸರ್ಕಾರ ತಕ್ಷಣ ಜಾರಿಗೆ ತರಬೇಕು. ಪ್ರತಿ ಟನ್ಗೆ ಕನಿಷ್ಠ ಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಮಾಡಿ ಎಲ್ಲಾ ಸಕ್ಕರೆ ಕಾರ್ಖಾನೆಗಳು ಅದನ್ನು ಕಟ್ಟುನಿಟ್ಟಾಗಿ ಅನುಸರಿಸುವಂತೆ ರಾಜ್ಯ ಸರ್ಕಾರ ಆದೇಶ ನೀಡಬೇಕು. ಇನ್ನು ರಾಜ್ಯ ಸರ್ಕಾರದ ಪಾತ್ರ ಇಲ್ಲಿ ನಿರ್ಣಾಯಕವಾಗಿದೆ. ಅದು ಕಾರ್ಖಾನೆಗಳ ಮೇಲೆ ನಿಯಂತ್ರಣ ಇಟ್ಟು ಕಟಾವು ಮತ್ತು ಸಾಗಣೆ ವೆಚ್ಚದ ಹೆಸರಿನಲ್ಲಿ ರೈತರಿಂದ ಅತಿಯಾದ ಕಡಿತ ಮಾಡದಂತೆ ಕಾನೂನುಬದ್ಧ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಬೆಳೆಗಾರರಿಗೆ ಸಮಯಕ್ಕೆ ಪಾವತಿಯಾಗುವಂತೆ ವ್ಯವಸ್ಥೆ ಮಾಡಬೇಕು. ಸರ್ಕಾರ ಮಧ್ಯವರ್ತಿಯಾಗಿ ನಿಂತು ಕಾರ್ಖಾನೆ ಮತ್ತು ರೈತರ ನಡುವಿನ ವಿವಾದಕ್ಕೆ ತಕ್ಷಣ ಪರಿಹಾರ ಕಂಡುಹಿಡಿಯದಿದ್ದರೆ ಹೋರಾಟ ಇನ್ನಷ್ಟು ಉಗ್ರಗೊಳ್ಳುವ ಸಾಧ್ಯತೆ ಇದೆ. Karnataka ದ ಕಬ್ಬು ಬೆಳೆಗಾರರ ಹೋರಾಟ ಹೊಸತೇನಲ್ಲ. ಹಲವು ವರ್ಷಗಳಿಂದ ಕನಿಷ್ಠ ಬೆಂಬಲ ಬೆಲೆ ನಿಗದಿಗೆ ರೈತರು ಒತ್ತಾಯ ಮಾಡ್ತಾ ಬಂದಿದ್ದಾರೆ. ಪಂಜಾಬ್ನಲ್ಲಿ ಟನ್ಗೆ ಮೂರು ಸಾವಿರದ ಎಂಟುನೂರು ರೂಪಾಯಿ, ಉತ್ತರ ಪ್ರದೇಶದಲ್ಲಿ ಮೂರು ಸಾವಿರದ ಐನೂರು ರೂಪಾಯಿ, ಗುಜರಾತ್ನಲ್ಲಿ ನಾಲ್ಕು ಸಾವಿರದ ನಾನ್ನೂರು ರೂಪಾಯಿ ದರ ನಿಗದಿ ಮಾಡಲಾಗಿದೆ. ಆದರೆ Karnataka ದಲ್ಲಿ ಇನ್ನೂ ಸ್ಪಷ್ಟ ನಿರ್ಧಾರವಿಲ್ಲ. ಅದೇ ಕಾರಣಕ್ಕೆ ರೈತರು ಕನಿಷ್ಠ ಇಳುವರಿಗೆ ಟನ್ಗೆ ಮೂರು ಸಾವಿರದ ಐನೂರು ರೂಪಾಯಿ ನಿಗದಿ ಮಾಡಬೇಕು ಅಂತ ಒತ್ತಾಯಿಸುತ್ತಿದ್ದಾರೆ. ಈಗ ಸಕ್ಕರೆ ಕಾರ್ಖಾನೆಗಳು ಮತ್ತು ಬೆಳೆಗಾರರ ಮಧ್ಯೆ ಬೆಲೆ ನಿಗದಿಯ ವಿಷಯ ದೊಡ್ಡ ಸಂಘರ್ಷಕ್ಕೆ ತಿರುಗಿದೆ. ತುಳಸಿ ಹಬ್ಬಕ್ಕಾಗಿ ಕಬ್ಬು ಮಾರಾಟಕ್ಕೆ ಬಂದ ಬೆಳೆಗಾರರು ಬೆಲೆ ಕುಸಿತದಿಂದ ನಿರಾಶರಾಗಿದ್ದಾರೆ. ಮಾರುಕಟ್ಟೆಗೆ ಹೆಚ್ಚು ಕಬ್ಬು ಬಂದ ಕಾರಣ ದರ ಕೆಳಮಟ್ಟಕ್ಕಿಳಿದಿದೆ. ಕೆಲವರು ಕಾರ್ಖಾನೆಗೆ ಕಬ್ಬು ಹಾಕಿದ್ರೆ ಹಣ ಬರೋದಕ್ಕೆ ತಡವಾಗತ್ತೆ ಎನ್ನುವಂಥ ಕಾರಣಕ್ಕೆ ಹಬ್ಬದ ಹೊತ್ತಿಗೆ ಕಬ್ಬು ಮಾರಾಟಕ್ಕೆ ತರ್ತಿದ್ದಾರೆ. ಕಾರವಾರದಲ್ಲಿಯೇ ಹತ್ತು ಕಬ್ಬಿನ ಕಟ್ಟಿಗೆಗೆ ಕೇವಲ ಇನ್ನೂರು ರೂಪಾಯಿ ಸಿಗ್ತಾ ಇದೆ. ಕಬ್ಬು ಬೆಳೆಗಾರರು ಫ್ಯಾಕ್ಟರಿಗೆ ಕಬ್ಬು ಕೊಟ್ಟರೆ ಹಣ ಬರೋಕೆ ತಿಂಗಳುಗಳೇ ಆಗುತ್ತವೆ. ಹಬ್ಬದ ಸಮಯದಲ್ಲಿ ಸ್ವಲ್ಪ ಮಾರಾಟ ಮಾಡಿದ್ರೆ ಕೈಗೆ ಹಣ ಸಿಗುತ್ತೆ ಅಂತ ಬಂದ್ರೆ ವ್ಯಾಪಾರ ಸಪ್ಪೆ ಆಗಿದೆ ಅಂತ ನೋವು ಹೇಳಿಕೊಳ್ತಿದ್ದಾರೆ. ಈಗಾಗಲೇ ಬೆಳಗಾವಿ, ಬಾಗಲಕೋಟೆ, ವಿಜಯಪುರ ಭಾಗದಲ್ಲಿ ರೈತರ ಪ್ರತಿಭಟನೆ ತೀವ್ರವಾಗಿದೆ. ಹಳಿಯಾಳ, ಗೋಕಾಕ್, ಅಥಣಿ, ಹುಕ್ಕೇರಿ ಸೇರಿದಂತೆ ಹಲವು ಕಡೆಗಳಲ್ಲಿ ರಸ್ತೆ ಬಂದ್, ಪಟ್ಟಣ ಬಂದ್ ನಡೀತಾ ಇದೆ. ಹುಕ್ಕೇರಿ ಪಟ್ಟಣದಲ್ಲಿ ಅಂಗಡಿ, ಮಳಿಗೆ, ಶಾಲೆ, ಕಾಲೇಜುಗಳನ್ನು ಬಂದ್ ಮಾಡಿ ಸಂಪೂರ್ಣ ಸ್ತಬ್ಧಗೊಳಿಸಲಾಗಿದೆ. ವಿವಿಧ ರೈತ ಸಂಘಟನೆಗಳಿಗೆ ಸ್ಥಳೀಯ ಸಂಘಟನೆಗಳ ಬೆಂಬಲ ಸಿಕ್ಕಿದ್ದು ಹೋರಾಟ ಇನ್ನಷ್ಟು ಉಗ್ರವಾಗ್ತಾ ಇದೆ. ಹಳಿಯಾಳದಲ್ಲಿರುವ ಸಕ್ಕರೆ ಕಾರ್ಖಾನೆಯು ಇಳುವರಿ ಆಧಾರದ ಮೇಲೆ ಪ್ರತಿ ಟನ್ಗೆ ನಾಲ್ಕು ಸಾವಿರ ರೂಪಾಯಿ ದರ ನಿಗದಿ ಮಾಡಿತ್ತು. ಆದರೆ ಸಾಗಾಣಿಕೆ ಮತ್ತು ಕಟಾವು ವೆಚ್ಚವಾಗಿ ಒಂಬೈನೂರ ಐವತ್ತು ರೂಪಾಯಿ ಕಡಿತ ಮಾಡಿದ್ದು ರೈತರ ಕೋಪಕ್ಕೆ ಕಾರಣವಾಯಿತು. ಕೊನೆಗೆ ಮಾತುಕತೆ ಬಳಿಕ ಟನ್ಗೆ ಮೂರು ಸಾವಿರದ ಇನ್ನೂರು ರೂಪಾಯಿಗೆ ಒಪ್ಪಂದವಾದರೂ ಉಳಿದ ಕಾರ್ಖಾನೆಗಳಲ್ಲಿ ಗೊಂದಲ ಮುಂದುವರೆದಿದೆ. ರೈತರು ಎಫ್ಆರ್ಪಿ ದರ ಘೋಷಣೆಯಾಗಿದ್ರೂ ನಿಜವಾಗಿ ನಮ್ಮ ಕೈಗೆ ಬರೋದು ಮೂರು ಸಾವಿರದಿಂದ ಮೂರು ಸಾವಿರದ ಇನ್ನೂರು ರೂಪಾಯಿ. ಕಟಾವು ಮತ್ತು ಸಾಗಾಣಿಕೆ ವೆಚ್ಚದ ಹೆಸರಲ್ಲಿ ಎಲ್ಲ ಕಡಿತ ಮಾಡಿದ್ದಾರೆ ಅಂತ ಬೇಸರ ವ್ಯಕ್ತಪಡಿಸಿದ್ದಾರೆ. ಇನ್ನು ಕೇಂದ್ರ ಸರ್ಕಾರ ಪ್ರಕಟಿಸಿದ ನ್ಯಾಯಯುತ ಮತ್ತು ಲಾಭದಾಯಕ ಎಫ್ಆರ್ಪಿ ದರದ ನಂತರವೂ ರಾಜ್ಯದ ಕಾರ್ಖಾನೆಗಳು ಅದನ್ನು ಸರಿಯಾಗಿ ಜಾರಿಗೆ ತರುತ್ತಿಲ್ಲ ಎಂಬುದು ರೈತರ ಅಸಮಾಧಾನ. ಹೆಚ್ಚಾಗಿ ಉತ್ತರ Karnataka ದ ರೈತರು ಈ ವಿಷಯದಲ್ಲಿ ಧಿಕ್ಕರಿಸಿ ಧರಣಿ ಪ್ರತಿಭಟನೆಗಳಲ್ಲಿ ತೊಡಗಿದ್ದಾರೆ. ಸರ್ಕಾರ ಮತ್ತು ಕಾರ್ಖಾನೆಗಳು ಪರಸ್ಪರ ಹೊಣೆಗಾರಿಕೆಯಿಂದ ತಪ್ಪಿಸಿಕೊಳ್ಳುವ ಆಟ ಆಡ್ತಿವೆ ಎನ್ನುವ ಆರೋಪವೂ ಕೇಳಿ ಬರ್ತಾ ಇದೆ. ಒಟ್ಟಾರೆ ನೋಡಿದ್ರೆ ಕಬ್ಬು ಬೆಳೆಗಾರರ ಹೋರಾಟ ರಾಜ್ಯಾದ್ಯಂತ ಉಗ್ರಗೊಂಡಿದ್ದು, ಸರ್ಕಾರ ಮೂರು ಸಾವಿರದ ಐನೂರು ರೂಪಾಯಿ ದರ ನಿಗದಿ ಮಾಡುವಂತೆ ಒತ್ತಾಯ ಹೆಚ್ಚಾಗಿದೆ. ಸಕ್ಕರೆ ಕಾರ್ಖಾನೆಗಳು ಬೆಲೆ ನಿಗದಿಯಲ್ಲಿ ತಡ ಮಾಡ್ತಿದ್ದಂತೆ ರೈತರ ತಾಳ್ಮೆ ಕೊನೆಗೊಳ್ಳುತ್ತಿದೆ. ಮೋದಿ ಸರ್ಕಾರ ಘೋಷಿಸಿದ ಎಫ್ಆರ್ಪಿ ದರವನ್ನು ತಕ್ಷಣ ಜಾರಿಗೊಳಿಸಿ ಕಟಾವು ಮತ್ತು ಸಾಗಣೆ ವೆಚ್ಚದ ಕಡಿತವನ್ನು ನಿಲ್ಲಿಸಬೇಕು ಎಂಬುದು ಈಗ ಬೆಳೆಗಾರರ ಒಗ್ಗಟ್ಟಾದ ಬೇಡಿಕೆ. ರಾಜ್ಯ ಸರ್ಕಾರದ ಮುಂದಿನ ಹೆಜ್ಜೆ ಈಗ ರೈತರ ಬದುಕಿಗೆ ನೇರವಾದ ಪರಿಣಾಮ ಬೀರುವಂತಿದೆ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.